ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, K R T E T ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಒಂದು ಮಹತ್ವದವಾದಂಥ ಮಾಹಿತಿ ಬಂದಿತ್ತು. ಸೊ ತಿಳಿಸ್ಬೇಕು ಅಂತ ನೀವೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಎಸ್, ಎರಡು ಸಾವಿರದ ಇಪ್ಪತ್ನಾಲ್ಕರ K R T E T Karnataka ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು, ಇದರ ಒಂದು ರಿಸಲ್ಟ್ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಿಸಲ್ಟ್ ಬಂದಿತ್ತು. ಸೊ ಇವತ್ತು ಏನಂತಂದರೆ ಅದರ ಒಂದು ಪ್ರಮಾಣ ಪತ್ರಗಳು ಅಂದರೆ ಮಾರ್ಕ್ಸ್ ಕಾರ್ಡ್ಗಳನ್ನು ಬಿಟ್ಟಿರ್ತಾರೆ ಅಂತಂದೇ ಹೇಳಬಹುದು. ಎಸ್, ಇಲ್ಲಿ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಈಗಷ್ಟೇ ಏನಂತಂದರೆ ಟಿ ಇ ಟಿ ಮಾರ್ಕ್ಸ್ ಕಾರ್ಡ್ಗಳನ್ನ ಅಲ್ಲಿ ಬಿಟ್ಟಿರ್ತಾರೆ ಅಂತ ಹೇಳಬಹುದು. ಎಸ್, ಇಲ್ಲಿ ನೋಡೋಣ ಹಂಗಂದ್ರೆ ಏನಿದೆ ಅಂತಂದು ವಿಷಯ ಪ್ರಕಟಣೆಯನ್ನು ಕೂಡ ಪ್ರಕಟಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ K R T T ಎರಡು ಸಾವಿರದ ಇಪ್ಪತ್ನಾಲ್ಕರ ಫಲಿತಾಂಶವನ್ನು ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಕಟಿಸಲಾಗಿದೆ. ಈ ಪರೀಕ್ಷೆಯಲ್ಲಿ ಪಡೆದಿರುವಂತಹ ಅಭ್ಯರ್ಥಿಗಳಿಗೆ ಕ್ಯೂ ಆರ್ ಕೋಡ್ ಹೊಂದಿರುವಂಥ ಗಣತೀಕೃತ ಪ್ರಮಾಣ ಪತ್ರವನ್ನು ಇಲಾಖಾ ವೆಬ್ಸೈಟ್ನಲ್ಲಿ ಏನಂದರೆ ಲಭ್ಯವಿರುತ್ತದೆ ಅಂತಂದು ಹೇಳಲಾಗಿದೆ. ಇನ್ನು ಪ್ರಮಾಣ ಪತ್ರಗಳನ್ನು ಡೌನ್ಲೋಡ್ ಕೂಡ ಮಾಡಿಕೊಳ್ಳಬಹುದು ಎಂಬ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಸೊ ನೋಡಿ, ಯಾರಾದರೂ ನಿಮ್ಮ ಒಂದು ಟಿ ಇ ಟಿ ಮಾರ್ಕ್ಸ್ ಕಾರ್ಡ್ಗಳು ಮಿಸ್ ಆಗಿದ್ದರೆ, ನೀವು ಲಾಸ್ಟ್ ಟೈಮ್ ಕ್ವಾಲಿಫೈಡ್ ಆಗಿ ನಿಮಗೆ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಸಿಗದೆ ಹೋದಂಥ ಒಂದು ಸಮಯ ಆಗಿರ್ಬೋದು, ಅಥವಾ ಇಲ್ಲಿವರೆಗೂ ಕೂಡ ನೀವು ಯಾವ ಯಾವ ವರ್ಷ ಕೂಡ ನೀವು ಕ್ವಾಲಿಫೈಡ್ ಆದರೂ ಕೂಡ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ಗಳನ್ನ ಡೌನ್ಲೋಡ್ ಮಾಡ್ಕೋಬೇಕು ಅಂತಂದ್ರೂ ಕೂಡ ಇಲ್ಲಿ ಅವಕಾಶ ಇರುತ್ತೆ ಅಂತಂದು ಹೇಳ್ಬಹುದು. ಯಾರಾದರೂ ಮಿಸ್ ಆಗಿದ್ದರೆ ಅಥವಾ ಹೋದ ವರ್ಷ ನಾವು ಬಿಟ್ಟಾಗ ಡೌನ್ಲೋಡ್ ಮಾಡ್ಕೊಂಡಿಲ್ಲಪ್ಪ, ಅವಾಗ ಮಾಡ್ಕೊಳ್ಳೋಕ್ಕಾಗಲಿಲ್ಲ ನಮಗೆ ಅನ್ನೋರಂಥವ್ರು ಯಾರಾದರೂ ಇದ್ದರೆ, ಸೊ ಒಟ್ಟಿನಲ್ಲಿ ಏನಪ್ಪ ಅಂದರೆ ಟಿ ಇ ಟಿ ಮಾರ್ಕ್ಸ್ ಕಾರ್ಡ್ಗಳನ್ನು ಎಲ್ಲ ವರ್ಷದ ಮಾರ್ಕ್ಸ್ ಕಾರ್ಡ್ಗಳು ಕೂಡ ಇಲ್ಲಿ ಅವೈಲಬಲ್ ಇರ್ತವೆ. ಸೊ ಇದು ಸ್ವಲ್ಪ ದಿನ ಮಾತ್ರ ಇರುತ್ತೆ, ಮತ್ತು ಅದು ಕ್ಲೋಸ್ ಆಗಿಬಿಡುತ್ತೆ. ಸೊ ಆ ಒಂದು ಕಾರಣಕ್ಕಾಗಿ ನೀವೇನು ಮಾಡಬೇಕು, ನಿಮ್ಮ ಒಂದು ಟಿ ಇ ಟಿ ಮಾರ್ಕ್ಸ್ ಕಾರ್ಡ್ಗಳನ್ನು ಡೌನ್ಲೋಡ್ ಮಾಡ್ಕೋಬೇಕು. ಮತ್ತು ಈ ಸಾರಿ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಯಾರ್ಯಾರೆಲ್ಲ ಕ್ವಾಲಿಫೈಡ್ ಆಗಿರಲ್ಲ, ಸೊ ಎಲ್ಲರೂ ಕೂಡ ಏನು ಮಾಡಬೇಕು, ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಮತ್ತು ಡೇಟ್ ಆಫ್ ಬರ್ತನ್ನು ಹಾಕಿದರೆ ಅಲ್ಲಿ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ಗಳು ಓಪನ್ ಆಗ್ತಾ ಇವೆ. ಸೊ ನಾನು ನಂದು ಓಪನ್ ಮಾಡಿ ತೋರಿಸ್ತೀನಿ. ಸತತ ಆರನೇ ಬಾರಿಗೆ ನಾನು ಟಿ ಇ ಟಿ ಕ್ವಾಲಿಫೈಡ್ ಆಗಿದ್ದೀನಿ ಅಂತಂದು ಹೇಳ್ಬೋದು. ಎಸ್, ಇಲ್ಲಿ ಸ್ಕ್ರೀನ್ ಮೇಲೆ ನಿಮಗೆ ಒಂದು ಏನಂದರೆ ವೆಬ್ಸೈಟ್ ಅಡ್ರೆಸ್ ಕಾಣಿಸ್ತಾ ಇದೆ. ಈ ಒಂದು ವೆಬ್ಸೈಟ್ ಅಡ್ರೆಸ್ಸನ್ನು ನಮ್ಮ ಒಂದು ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ ಎರಡರಲ್ಲಿ ಕೂಡ ನಾನು ಶೇರ್ ಮಾಡಿರ್ತೀನಿ. ನಾನು ಅದನ್ನು ಹೇಳಿದ್ನಲ್ಲ, ಸತತ ಆರನೇ ಬಾರಿಗೆ ನಾನು ಟಿ ಇ ಟಿಯನ್ನು ಪಾಸ್ ಆಗಿರ್ತೀನಿ ಅಂತಂದು ಹೇಳ್ಬೋದು. ಎಸ್, ನಾನಿವಾಗ ಅಪ್ಲಿಕೇಶನ್ ನಂಬರನ್ನು ಹಾಕ್ತೀನಿ. ನೋಡಿ, ಅಪ್ಲಿಕೇಶನ್ ನಂಬರನ್ನು ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಇಲ್ಲಿ ಕೆಳಗಡೆ ಡೇಟ್ ಆಫ್ ಬರ್ತನ್ನು ಕೂಡ ಮೆನ್ಷನ್ ಮಾಡಬೇಕಾಗತ್ತೆ, ಅದನ್ನು ಕೂಡ ಮೆನ್ಷನ್ ಮಾಡ್ತೀನಿ ನಾನು. ಓಕೆ, ಎಸ್, ಈ ರೀತಿ ಟಿ ಇ ಟಿ ಮಾರ್ಕ್ಸ್ ಕಾರ್ಡ್ಗಳು ಇಲ್ಲಿ ಏನು ಮಾಡ್ಕೋಬೇಕು, ಡೌನ್ಲೋಡ್ ಸರ್ಟಿಫಿಕೇಟ್ ಅಂತ ಇದೆ ನೋಡಿ. T E T result open ಆಗುತ್ತೆ. ಫಸ್ಟ್ ಓಪನ್ ಆಗ್ತಕ್ಕಂಥದ್ದು ಏನಂದರೆ T E T result open ಆಗುತ್ತೆ. ಅಲ್ಲಿ ಹೋಗ್ಬಿಟ್ಟು ಡೌನ್ಲೋಡ್ ಸರ್ಟಿಫಿಕೇಟ್ ಅಂತ ಇದೆಯಲ್ಲ, ಸೊ ಅಲ್ಲಿ ನೀವು ಕ್ಲಿಕ್ ಮಾಡಬೇಕು. ಓಕೆ, ಅಲ್ಲಿ ಕ್ಲಿಕ್ ಮಾಡಿದಾಗ ಅಲ್ಲಿ ಏನಂತ ಡೌನ್ಲೋಡ್ ಅಗೇನ್ ಅಂತ ಕೊಡಬೇಕು. ಯಾಕಂದರೆ ಮೊದಲಿಗೆ ಅಲ್ಲಿ ಏನು ಆಗ್ತಾ ಇದೆ ಅಂತಂದರೆ ಅಪ್ಲಿಕೇಶನ್ ಫಾರ್ಮ್ ಡೌನ್ಲೋಡ್ ಆಗ್ತಾ ಇದೆ. ಸೊ ಅದಕ್ಕಾಗಿ ಇಲ್ಲಿ ಡೌನ್ಲೋಡ್ ಅಗೇನ್ ಅಂತ ಕೊಟ್ಟಾಗ ನಮ್ಮ ಟಿ ಇ ಟಿ ಮಾರ್ಕ್ಸ್ ಏನಂದರೆ ಡೌನ್ಲೋಡ್ ಆಗುತ್ತೆ ಅಂತಂದು ಹೇಳ್ಬೋದು. ಎಸ್, ಇದು ನನ್ನ ಟಿ ಇ ಟಿ ಅಂಕಪಟ್ಟಿ ಅಂತ ಹೇಳಬಹುದು. ಸೊ ಈ ಸರಿ ತುಂಬ ಕಡಿಮೆ ಬಂದಿದೆ ಅಂಕಗಳು, ಯಾಕಂದರೆ ತುಂಬ ಒಂದು ಕ್ರಿಟಿಕಲ್ ಆದಂತಹ ಪ್ರಶ್ನೋತ್ತರಗಳು ಬಂದಿದ್ವು. ಆದರೂ ಕೂಡ ಏನಂತಂದರೆ ಕ್ವಾಲಿಫೈಡ್ ಆಗಿದೆ ಅಲ್ಲ, ಸೊ ಅದೇ ಖುಷಿ. ಅದು ಸತತವಾಗಿ ಆರನೇ ಬಾರಿಗೆ ಅಂತಂದು ಹೇಳ್ಬೋದು. ಆರನೇ ಬಾರಿ ನನ್ನ ಟಿ ಇ ಟಿಯನ್ನು ಕ್ವಾಲಿಫೈಡ್ ಆದಂಥ ಒಂದು ಸುಸಂದರ್ಭ ಅಂತ ಹೇಳ್ಬೋದು. ಬಟ್ ಏನಪ್ಪ ಅಂದರೆ ಮಾರ್ಕ್ಸ್ಗಳು ಜಾಸ್ತಿ ಬರಬೇಕಾಗಿತ್ತು. ಯಾಕಂದರೆ ನಾನು ಈ ಒಂದು ಟಿ ಇ ಟಿಯನ್ನು ಅತ್ಯಂತ ಒಂದು ನಿರೀಕ್ಷೆಯನ್ನು ಇಟ್ಕೊಂಡು ಬರೆದಿದ್ದೆ. ಒನ್ ಟ್ವೆಂಟಿ ಪ್ಲಸ್ ಮಾಡಬೇಕು ಎಂಬ ಒಂದು ನಿರೀಕ್ಷೆಯನ್ನು ಇಟ್ಕೊಂಡು ಈ ಒಂದು ಟಿ ಇ ಟಿಯನ್ನು ಬರೆದಿದ್ದೆ. ಬಟ್ ಆಗಲಿಲ್ಲ. ಲಾಸ್ಟ್ ಟೈಮ್ ನಂದು two thousand twenty three T E T one nought six ಇದೆ. ಸೊ ಅದನ್ನು ನಾನು ಕನ್ಸಿಡರ್ ಮಾಡ್ತಾ ಇದ್ದೀನಿ. ಆದರೂ ಕೂಡ ಇರಲಿ ಅಂತಂದು ಈ ಒಂದು ಟಿ ಇ ಟಿ ಮಾರ್ಕ್ಸ್ ಕಾರ್ಡನ್ನು ಡೌನ್ಲೋಡ್ ಕೂಡ ಮಾಡಿ ಇಟ್ಕೋತೇನೆ ನಾನು. ಯಾಕಂದರೆ ಮೆಮೊರಿ ಕಾರ್ಡ್ ತುಂಬ ಇಂಪಾರ್ಟೆಂಟ್ ಆಗ್ತವೆ ಜೀವನದಲ್ಲಿ. ನಾಳೆ ನಮಗೆಲ್ಲ ತೋರ್ಸೋಕೆ ಬೇಕಲ್ವ, ನಮ್ಮ ಮುಂದೆ ಬರ್ತಕ್ಕಂಥ ಎಲ್ಲ ಒಂದು ಪೀಳಿಗೆಗೆ ಹಿಂಗೆಲ್ಲ ಇತ್ತು, ಏನು ಸಿಸ್ಟಮು ಎಲ್ಲ ಗೊತ್ತಾಗಬೇಕಲ್ಲ. ಸೊ ಆ ಒಂದು ಕಾರಣಕ್ಕಾಗಿ ಸೊ ಇದನ್ನು ಡೌನ್ಲೋಡ್ ಕೂಡ ಮಾಡಿ ಇಟ್ಕೊತೇನೆ ನಾನು. ಈ ರೀತಿ ನೋಡಿ ಎಲ್ಲರೂ ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ಜೊತೆಗೆ ಇಲ್ಲಿ ಒನ್ ಫಾರ್ಟಿ ಏಯ್ಟ್ಗೆ ನೋಡಿ, ಒನ್ ಫಾರ್ಟಿ ಏಯ್ಟ್ಗೆ ಅಂಕಗಳು ಬಂದಿರ್ತವೆ ಅಂತಂದೇ ಹೇಳ್ಬೋದು. ಯಾಕಂದರೆ ಎರಡು ಕ್ವಶನ್ಸ್ಗಳು ಡಿಲೀಟ್ ಆಗಿದ್ವು. ಸೊ ಆ ಒಂದು ಕಾರಣಕ್ಕಾಗಿ ಇಂಗ್ಲೀಷಲ್ಲಿ ಒಂದು ಡಿಲೀಟ್ ಆಗಿದೆ, ಸೋಷಿಯಲ್ ಸೈನ್ಸಲ್ಲಿ ಒಂದು ಕ್ವಶನ್ ಡಿಲೀಟ್ ಆಗಿದೆ. ಸೊ ಆ ಕಾರಣಕ್ಕಾಗಿ ಒನ್ ಫಾರ್ಟಿ ಏಯ್ಟ್ಗೆ ನೀವು ಪಡೆದಂಥ ಅಂಕಗಳು ಇಲ್ಲಿ ಬರ್ತವೆ ಅಂತಂದು ಹೇಳ್ಬೋದು. ಇದಿಷ್ಟು ಮಾಹಿತಿನ ನಿಮ್ಗೆ ತಿಳಿಸ್ಬೇಕಂತಂದು ಈ ಒಂದು ವಿಡಿಯೋ ಮಾಡಿದೆ ನಾನು. ಓಕೆ, ಎಸ್, ಅದೇ ಈ ಒಂದು ಏನಪ್ಪ ಅಂದರೆ ಲಿಂಕನ್ನು ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಎರಡರಲ್ಲಿ ಕೂಡ ನಾನು ಹಾಕಿದ್ದೀನಿ. ನಿಮಗೆ ಬೇಕಂತಂದರೆ ನೀವೇನು ಮಾಡಬೇಕು, ಟೆಲಿಗ್ರಾಮ್ ಲಿಂಕನ್ನು ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಜಾಯ್ನ್ ಆಗಿ, ಅಥವಾ ವಾಟ್ಸಪ್ ಚಾನಲ್ ಲಿಂಕನ್ನು ಕೂಡ ನಾನು ಇಲ್ಲಿ ಹಾಕಿರ್ತೀನಿ. ಜಾಯ್ನ್ ಆಗಿಬಿಟ್ಟು ನೀವು ನಿಮ್ಮ ಒಂದು ರಿಸಲ್ಟನ್ನು ನೋಡ್ಕೋಬಹುದು, ಜೊತೆಗೆ ಮಾರ್ಕ್ಸ್ ಕಾರ್ಡ್ಗಳನ್ನ ಡೌನ್ಲೋಡ್ ಮಾಡ್ಕೋಬಹುದು ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. ಜೊತೆಗೆ ಎಲ್ಲರಿಗೂ ಕೂಡ ಯಾರ್ಯಾರು ಕ್ವಾಲಿಫೈಡ್ ಆಗಿ ಮಾರ್ಕ್ಸ್ ಕಾರ್ಡ್ಗಳನ್ನು ಡೌನ್ಲೋಡ್ ಮಾಡ್ಕೊಳ್ತಾ ಇದ್ರಲ್ಲ, ಸೊ ಎಲ್ಲರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. ಮತ್ತು ನಾವು ಟಿ ಇ ಟಿ ಕ್ವಾಲಿಫೈಡ್ ಆಗಿಲ್ಲ ರೀ, ನಾವು ಏನು ಮಾಡಬೇಕು, ಮತ್ತು ಇವಾಗ G P S T call ಆದರೆ ಹೆಂಗೆ ಅಂತ ಚಿಂತಿಸುವಂಥ ಅಗತ್ಯ ಇಲ್ಲ. ಯಾಕಂತಂದರೆ ನಿನ್ನೆ ಅಷ್ಟೇ ಏನಂತಂದರೆ C T E T notification ಆಗಿರುತ್ತೆ, ಎಲ್ಲರಿಗೂ ಗೊತ್ತಿದೆ ಅಂತ ಭಾವಿಸ್ತೇನೆ ನಾನು. ನಿನ್ನಷ್ಟೇ ಏನಂದರೆ C T E T notification ಆಗಿದೆ. ಸೊ ನೀವೇನು ಮಾಡಬೇಕು ನೋಡಿ, ಡಿಸೆಂಬರ್ನಲ್ಲಿ ಎಕ್ಸಾಮ್ ಬರುತ್ತೆ, ಇಲ್ಲಿ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಅಪ್ಲಿಕೇಶನ್ ಹದಿನೇಳು ಒಂಬತ್ತರಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಹದಿನಾರು ಹತ್ತಕ್ಕೆ ಅಪ್ಲಿಕೇಶನ್ ಹಾಕಲಿಕ್ಕೆ ಲಾಸ್ಟ್ ಡೇಟ್ ಇದೆ. ಡಿಸೆಂಬರ್ ಎಕ್ಸಾಮಿನೇಷನ್ ಟೈಮಿಂಗು ಡಿಸೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಯಾರ್ಯಾರೆಲ್ಲ ಟಿ ಇ ಟಿ ಕ್ವಾಲಿಫೈಡ್ ಆಗಿಲ್ಲಲ್ಲ, ನೀವೇನು ಮಾಡಬೇಕು, ಸಿ ಟಿ ಇ ಟಿಯನ್ನು ಅಪ್ಲೈ ಮಾಡಿಬಿಟ್ಟು ಸಿ ಟಿ ಇ ಟಿಯನ್ನು ಕ್ವಾಲಿಫೈಡ್ ಆದರೆ ನಿಮಗೆ G P S T R call ಆದರೆ ಆರಾಮಾಗಿ ಹಾಕ್ಕೋಬಹುದು. ಜೊತೆಗೆ ಕೇಂದ್ರೀಯ ಶಾಲೆಗಳಲ್ಲಿ ಕ್ವಾಲಿಫೈ ಏನು ಕಾಲ್ಫಾರ್ಮ್ ಆದರೂ ಕೂಡ ನೀವು ಅಲ್ಲಿ ಕೂಡ ಅಪ್ಲೈ ಕೂಡ ಮಾಡ್ಕೋಬಹುದು ಅಂತಂದು ಹೇಳ್ತಾ, ಎಸ್, ಇದ್ರ ಬಗ್ಗೆ ನಾನು ನಿನ್ನೆ ವೀಡಿಯೋ ಮಾಡಬೇಕಾಗಿತ್ತು, ಸ್ವಲ್ಪ ಬ್ಯುಸಿ ಇದ್ದ ಕಾರಣದಿಂದ ಮಾಡೋಕ್ಕಾಗಲಿಲ್ಲ. ಓಕೆ, ನೋಡಿ C T E T call ಆಗಿದೆ. ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಐತಲ್ಲ, ಸೊ ನೀವು ಯಾರು ಟಿ ಇ ಟಿ ಕ್ವಾಲಿಫೈಡ್ ಆಗಿಲ್ಲಲ್ಲ ಅವರೆಲ್ಲರೂ ಕೂಡ ಹಾಕಬಹುದು. ಓಕೆ, ಮತ್ತು ಇದ್ರ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.